ಇವತ್ತು ಕಸ ಗುಡ್ಸಕ್ಕೂ ಮಿಷನ್ ಅನ್ನ ತಗಂತ ಇದ್ದಾರೆ. ಕಸ ಗುಡಿಸುವಂತ ಯಂತ್ರ, ಕಸ ಗುಡಿಸುವ ಯಂತ್ರ. ಆ ಕಸ ಗುಡಿಸುವ ಯಂತ್ರದಲ್ಲೂ ಲೂಟಿಯ ತಂತ್ರವನ್ನ ಮಾಡಿದ್ದಾರೆ. ಕಸ ಗುಡಿಸುವ ಯಂತ್ರದಲ್ಲಿ ಲೂಟಿ ಹೊಡೆಯುವ ತಂತ್ರವನ್ನ ಮಾಡಿದ್ದಾರೆ. ಇವತ್ತು 613 ಕೋಟಿ ತೆರಿಗೆದಾರರ ಹಣ ಆ ಕಸ ಗುಡಿಸುವಂತ ಲಾರಿಗಳು 2.5 ಕೋಟಿ ರೂಪಾಯಿ ಕೊಟ್ಟು ತಗೊಂತಾ ಇದ್ದಾರೆ. ಅದಕ್ಕೆ ಮೇಂಟೆನೆನ್ಸ್ ಚಾರ್ಜು ಅದು ಇದರ 115 ಕೋಟಿ. ನಾವು ಲೆಕ್ಕ ಹಾಕಿದ್ರಿ, ಒಂದು ವಾಹನಕ್ಕೆ ಒಬ್ಬ ಡ್ರೈವರ್ಗೆ 30,000 ಸಂಬಳ, ಒಬ್ಬ ಹೆಲ್ಪರ್ಗೆ 20,000 ಸಂಬಳ, ಒಂದು ತಿಂಗಳಿಗೆ ಡೀಸೆಲ್ 1,50,000, ಒಂದು ತಿಂಗಳ ವಾಹನ ನಿರ್ವಹಣೆಗೆ 3 ಲಕ್ಷ, ಎಲ್ಲ ಸೇರಿಸಿದ್ರು 5 ಲಕ್ಷ ಅಂತ. ಎಲ್ಲ ಸೇರಿಸಿದ್ರು ಅಂದ್ರೆ ಇವ್ರು ಕೊಟ್ಟಿರೋ ಅಮೌಂಟ್ ಏನಿದೆ ಅದರಲ್ಲಿ ಇಷ್ಟು ಲಾರಿಗಳನ್ನ ಪರ್ಚೇಸ್ ಮಾಡಿಬಿಟ್ಟು ಇನ್ನೂ ಹಣ ಉಳಿತದೆ. ಇವ್ರು ಬಾಡಿಗೆ ತಗೊಂತ ಇರೋದು, ಬಾಡಿಗೆ ತಗೊಂಡು ಮೇಂಟೆನೆನ್ಸ್ ಕಾರ್ಪೊರೇಷನ್ ಮಾಡ್ಬೇಕಂತೆ. ಬಾಡಿಗೆಗೆ ಲಾರಿ ಕೊಡ್ತಾರೆ, ಕಸ ಗುಡಿಸೋ ಲಾರಿ, ಮೇಂಟೆನೆನ್ಸು ಕಾರ್ಪೊರೇಷನ್ ನೋಡ್ ಮಾಡ್ಬೇಕು. 618 ಕೋಟಿ ಇವ್ರಿಗೆ ಜೋಬಿಗೆ ಕೊಡ್ಬೇಕು. ನಾವೇ ಪರ್ಚೇಸ್ ಮಾಡಿದ್ರೆ ಅದು 308 ಕೋಟಿಯಲ್ಲೇ ಮುಗಿದೋಗುತ್ತೆ. ನಾವೇ ಪರ್ಚೇಸ್ ಮಾಡ್ಬಿಟ್ರೆ ಎಲ್ಲ ವೆಹಿಕಲ್ಲೇ ಸ್ವಂತದ್ದಾಗುತ್ತೆ. 5 ವರ್ಷ ಆದ್ಮೇಲೆನೋ 7 ವರ್ಷ ಆದ್ಮೇಲೆ ವಾಪಸ್ ಕೊಡ್ಬೇಕು ಆ ವೆಹಿಕಲ್. ಅದು ಬದಲು ಪರ್ಚೇಸ್ ಮಾಡ್ರೆ 308 ಕೋಟಿ ಕೊಟ್ಬಿಟ್ರೆ ನಾವೇ ಪರ್ಚೇಸ್ ಮಾಡ್ಬೋದು. ಆದ್ರೆ 613 ಕೋಟಿ ಕೊಡ್ತಾರೆ. ಭೀಮಸ್ಮರಣೆ ಕಾರ್ಯಕ್ರಮ ಮಾಡುವಂಥದ್ಗೆ ಚಾಲನೆಯನ್ನು ಕೊಟ್ಟರು. ಪ್ರಮುಖವಾಗಿ congress ಅವರು ಅಂಬೇಡ್ಕರ್ಗೆ ಬಗ್ದಂತ ದ್ರೋಹ, ಅಂಬೇಡ್ಕರ್ರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದವರು ಯಾರು, ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡದೇ ಇರೋರು ಯಾರು, ಅಂಬೇಡ್ಕರ್ ತೀರ್ಕೊಂಡಾಗ ಅವರ ಸಮಾಧಿ ಮಾಡಕ್ಕೆ ಸ್ಥಳ ಕೊಡದೇ ಇದ್ದವರು ಯಾರು, ಈ ವಿಚಾರಗಳನ್ನ ಜನಗಳಿಗೆ ಮುಟ್ಟಿಸುವಂತ ಕೆಲಸ. ಅದೇ ರೀತಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆದ್ಮೇಲೆ ಸಂವಿಧಾನದ ದಿನದ ಘೋಷಣೆಯನ್ನ ಮಾಡಿದ್ರು ಮತ್ತು ಅಂಬೇಡ್ಕರ್ ಅವರ ಏನೇನು ಪುಣ್ಯ ಸ್ಥಳಗಳಿತ್ತು ಆ ಸ್ಥಳಗಳನ್ನ ಜನಗಳಿಗೆ ವೀಕ್ಷಣೆ ಮಾಡುವಂತ ಒಂದು ಸೌಕರ್ಯಗಳನ್ನ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡ್ತು. ನರೇಂದ್ರ ಮೋದಿ ಅವರು ಬಂದ ಮೇಲೆ ಅಂಬೇಡ್ಕರ್ಗೆ ಮಾಡಿದಂತ ಒಳ್ಳೆಯ ಕೆಲಸಗಳು, ಅವರ ಸಂವಿಧಾನ ರಕ್ಷಣೆ ಇರ್ಬೋದು, ಇವೆಲ್ಲನೂ ಕೂಡ. ಅದೇ ರೀತಿ congress ಅವರು ಅಂಬೇಡ್ಕರ್ಗೆ ಮಾಡಿದಂತ ದ್ರೋಹ, ಈ ವಿಚಾರಗಳನ್ನ ಒಂದು ವಾರಗಳ ಕಾಲ ಇಡೀ ಕರ್ನಾಟಕದಾದ್ಯಂತ ನಮ್ಮೆಲ್ಲ ಕಾರ್ಯಕರ್ತರು ವಿಚಾರಗೋಷ್ಠಿಗಳನ್ನ, ಸಭೆಗಳನ್ನ ಮಾಡೋ ಮುಖಾಂತರ ಜನಗಳಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಕೆಲಸವನ್ನ ಮಾಡುವಂಥದ್ದಕ್ಕೆ ಇವತ್ತು ತೀರ್ಮಾನವನ್ನ ಮಾಡಿದ್ರೆ, ಅದರ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಾನು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಕಾರಜೋಳ ಅವರು, CT Ravi ಅವರು. ಬ್ಯಾಂಕ್ ಹಣನೇ ಸೇಫ್ಟಿ ಇಲ್ಲ ಅಂದ್ರೆ ಇನ್ ಜನಗಳ ಹತ್ರ ಇರೋ ಹಣ ಸೇಫ್ಟಿನ? ಬ್ಯಾಂಕ್ ಹಣನೇ ಸೇಫ್ಟಿ ಇಲ್ಲ, ಇನ್ ಜನಗಳ ಹಣ ಸೇಫ್ಟಿನ? ಇದು ಲೂಟಿ, ಇದು ಕಾನೂನು ಸುವ್ಯವಸ್ಥೆಯ ವೈಫಲ್ಯ. ರಾಜ್ಯ ಸರ್ಕಾರ ನಿಜಕ್ಕೂ ಮಾನ ಮರ್ಯಾದೆ ಕಳ್ಕೊಂಬಿಟ್ಟಿದೆ. ಇದರಿಂದ ಬೀದರಲ್ಲಾಯ್ತು ಅಂತ ಎಲ್ಲೋ ಸುಮ್ಮನೆ ಇದ್ರು, ಮಂಗಳೂರಲ್ಲಾಯ್ತು ಅಂತ ಸುಮ್ಮನೆ ಇದ್ರು, ಈಗ ಬೆಂಗಳೂರು ಬಂದ್ಬಿಟ್ಟಿದೆ. ನೆಕ್ಸ್ಟ್ ವಿಧಾನಸೌಧದ ಮುಂದೆನೆ ಆದ್ರೂ ಆಶ್ಚರ್ಯ ಪಡಬೇಡಿ. ಅಂತ ಕೆಟ್ಟ ಸರ್ಕಾರ, ವರ್ಸ್ಟ್, ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟು ವರ್ಸ್ಟ್ ಲಾ ಅಂಡ್ ಆರ್ಡರ್ ಯಾವತ್ತೂ ನೋಡಕ್ ಸಾಧ್ಯನೇ ಇಲ್ಲ. ಅಷ್ಟು ವರ್ಸ್ಟ್ ಸರ್ಕಾರ ಇವತ್ತು ನೋಡ್ತಾ ಇದೆ. ಯಾವ ರೀತಿ ಸ್ಕೀಮ್ಗಳ ಹಾಕಿದ್ದಾರೆ ಅಂತ ಇದರಿಂದ ಅರ್ಥ ಆಗ್ತದೆ. ಇದು ಲೂಟಿ ಹೊಡೆಯುವಂತ ಸ್ಕೀಮು. ಇದು ಈಗಾಗಲೇ ಒಂದು ತಜ್ಞರ ಸಮಿತಿ ನೇಮಕ ಆಗಿತ್ತು, ಇದಕ್ಕೋಸ್ಕರ ಹಿಂದೆನೆ ನೇಮಕ ಆಗಿತ್ತು ತಜ್ಞರ ಸಮಿತಿ. ಆ ಸಮಿತಿ ವರದಿ ಕೊಟ್ಟಿದೆ, ಇದು ಒಳ್ಳೇದಲ್ಲ, ತಗೊಳಂಗಿದ್ರೆ ಪೂರ್ತಿ ಪರ್ಚೇಸ್ ಮಾಡ್ಬಿಡಿ, ನಿಮ್ಗೆ ಒಂದು ಬೇಕಾ, 5 ಬೇಕಾ, 50 ಬೇಕಾ, ಹಂತ ಹಂತವಾಗಿ ನಿಮ್ಮ ಹತ್ರ ದುಡ್ಡು ಎಷ್ಟಿದೆ ಅದ್ರ ಮೇಲೆ ಪರ್ಚೇಸ್ ಮಾಡ್ಕೊಂಡು ಹೋಗಿ. ಆ ವರದಿಯನ್ನ ಮೂಲೆ ಬಿಸಾಕ್ಬಿಟ್ರು. ಇವರೇ ಒಬ್ಬ ಇಂಜಿನಿಯರ್ನ ನೇಮಕ ಮಾಡಿದ್ರು, ಅವ್ನಿಗೆ ಹೇಳ್ಕೊಟ್ರು ಇದು ಫೀಸಿಬಲ್ ಅಲ್ಲ, ಪರ್ಚೇಸ್ ಮಾಡಿದ್ರೆ ಫೀಸಿಬಲ್ ಅಲ್ಲ, ಬಾಡಿಗೆಗೆ ತಗೊಂಬಿಟ್ರೆ ಡಬಲ್ ದುಡ್ಡು ಕೊಟ್ಬಿಡೋಣ ಅವ್ರಿಗೆ, ಪರ್ಚೇಸ್ ಮಾಡಿದ್ರೆ 308 ಕೋಟಿ ಕಮಿಷನ್ ಕಡಿಮೆ ಸಿಗ್ತೈತೆ, ಟೆಂಡರ್ ಕೊಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರೆ 618 ಕೋಟಿ ಸಿಗುತ್ತೆ, ದುಪ್ಪಟ್ಟು. ಅದಕ್ಕೆ ಈಗ ಬಾಡಿಗೆ ತಗೊಳ್ಳೋ ಅಂತ ಇದು. ಅದಕ್ಕೆ ಸರ್ಕ್ಯುಲರ್ ಕೂಡ ಕೊಟ್ಬಿಟ್ಟಿದ್ದಾರೆ ನೋಡಿ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿ ಇದು. ಸರಣಿ ರೀ ಇದು, ಸರಣಿ. ಈಗ ಜೈಲುಗಳಲ್ಲೇ ನೀವು ಮೊಬೈಲ್ ಕೊಟ್ಟು, ಇಂಟರ್ನೆಟ್ ಕೊಟ್ಟು ಭಯೋತ್ಪಾದಕರಿಗೆಲ್ಲ ಪಾಕಿಸ್ತಾನಕ್ಕೆ, ಬೇರೆ ಬೇರೆ ದೇಶಕ್ಕೆ ಎಲ್ಲ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ. ಈಗ ಇವ್ರಿಗೂ ಏನೋ ಮಾಡ್ಕೊಟ್ಟಿರ್ಬೇಕು ನೀವು, ಲೂಟಿ ಹೊಡೆಯೋರ್ಗು, ಹಣವನ್ನ ಲೂಟಿ ಹೊಡೆಯೋರ್ಗು ಏನೋ ಇರ್ಬೇಕು. ಇಲ್ಲ ಅಂದ್ರೆ ಆಡುವಾಗಲೇ ಸಾಧ್ಯನೇ ಅಂದ್ರಿ. ಅದು ಬೆಂಗಳೂರು ಅಂತ ಟ್ರಾಫಿಕ್ ಅಲ್ಲಿ ವೆಹಿಕಲ್ ಮೂವ್ ಮಾಡಕ್ಕೆ ಕಷ್ಟ. ವೆಹಿಕಲ್ ಪಾರ್ಕಿಂಗ್ ವೆಹಿಕಲ್ ರೋಡ್ ತರಬೇಕಾದ್ರೆ ಟೈಮ್ ಬೇಕು. ಅಂತದ್ ಆಡಾಗಲೇ ನೀವು ಜಯನಗರದಲ್ಲಿ ಲೂಟಿ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಸತ್ತೋಗಿದೆ ಈ ಸರ್ಕಾರ. ಪೊಲೀಸ್ ಇಲಾಖೆನೇ ಒಂದು ರೀತಿ ಸತ್ತೋಗಿದೆ. ಬರೀ ಹಣ ದಂಧೆ ಮಾಡೋ, ಲೂಟಿ ಮಾಡೋಕೆ ಅಧಿಕಾರಿಗಳನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳನ್ನ ಅವ್ರು ಪೂರ್ತಿ ಟ್ರಾನ್ಸ್ಫರ್ ಅಲ್ಲಿ ಮುಳುಗೋಗಿದ್ದಾರೆ. ನೀವು ಈ ಕಾನೂನು ಸುವ್ಯವಸ್ಥೆ ಅನ್ನೋದು ಗಾಳಿಗೆ ತೂರ್ಬಿಟ್ಟಿದ್ದಾರೆ.